ಸಂಸ್ಥೆಯಿಂದ ಬಂದಿದ್ದೀವಿ ನಾವು. ಕಳಸೆ ಕಳಸೆ ಕಳಸೆನೆ. ನಮ್ಮ ಇವರು ಪ್ರಸಿದ್ಧ ಏನಂತೇಳಿ ಡಿಗ್ರಿ ಕಾಲೇಜಿದ್ದು ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಧ್ಯಕ್ಷರಾಗಿದ್ದರು ಕೊಡ್ತಾ ಇದೆ. ಇದು ಪ್ರೇಮಿಗಳ ಪ್ರೇಮಿಗಳ ದಿನಾಚರಣೆಯನ್ನು ಆದಷ್ಟು ಅದಕ್ಕೆ ಕಡಿವಾಣ ಹಾಕಬೇಕು, ಅದನ್ನ ಬಂದ್ ಮಾಡ್ಬೇಕಂತೇಳಿ ಹಲವು ವರ್ಷದ ಕೆಲವು ವರ್ಷಗಳಿಂದ ಈ ಹೋರಾಟ ನಡೆಸ್ಕೊಂಡು ಬಂದಿದೆ. ಹಾಗೇನೆ ಈ ಸಲ ಮನವಿ ಕೊಡ್ತಾ ಇದ್ರು. ಆದ್ರೆ ಕಳಸದಲ್ಲಿ ಪ್ರಪ್ರಥಮವಾಗಿ ಈ ಸಲ ಕೊಡ್ತಾ ಇದ್ವಿ. ಅದು ಜಿಲ್ಲಾ ಕೇಂದ್ರದಿಂದ ಕೊಡ್ತಾ ಇದ್ರು, ಪ್ರತಿ ವರ್ಷನೂ ಜಿಲ್ಲಾ ಕೇಂದ್ರದಿಂದ ಕೊಡ್ತಾರೆ. ಆದ್ರೆ ಏನಿಲ್ಲ, ನಾವು ತಾಲೂಕು ಕೇಂದ್ರದಲ್ಲಿ ಒಂದು ಕೊಡೋಣ ಅಂತೇಳಿ ಮನವಿ ಕೊಡೋಣ ಅಂತೇಳಿ ಬಂದಿದ್ದೀವಿ.
ಕೊಡ್ಲಿಕ್ಕಿಲ್ಲ.
ಇಲ್ಲ ಇಲ್ಲ. ಐತ ಬಗ್ಗೆ ಸಾಲಜಿ ಪ್ರತಿ ವರ್ಷ ಎಲ್ಲ ಕಾಲೇಜಿ ಸರ್ಕಾರಕ್ಕೂ ఒక ಸರ್ಕಾರೇತರ ಸಂಸ್ಥೆಗೆ ಮಾತ ಮನವಿ ಪತ್ರ ಕೊಡೋದು ಉಂಟು. ಅಂಚ ಐತ ಬಗ್ಗೆ ಜೋಕುಲೆಗ್ಲ ಒಂಚೂರು ಅವೇರ್ನೆಸ್ ಕೊಡ್ತಿರಕ್ಕ ನಿಗಂಡ ಆವಡ್ ಪನ್ಪಿನ ಉದ್ದೇಶ ಒಂಜಿ ಮನವಿ. ಹ್ಮ್. ಬನ್ನಿ. ಒಂದು ಸ್ವಲ್ಪ ಒಂದು ಜಾಗೃತಿ ಬರಲಿ ಅನ್ನುವಂಥ ಉದ್ದೇಶದಿಂದ ಇದು ಮಾಡ್ತಾ ಇದ್ದೀವಿ. ಆ, ತಮಗೊಂದು ಮನವಿಯನ್ನು ನೀಡ್ತಾ ಇದ್ದೀವಿ.
ಕೊಡ್ಲಿಕ್ಕೆ ಕರೆಂಟ್ ಇಲ್ಲ.
ಹೇಳಲಿಕ್ಕಿದೆ ಯಾವುದು ವಿಷಯ ಏನಂತ ಹೇಳಿದ್ರೆ, ನಾಡ್ದು ಈಗ ನಾಳೆ ಇವತ್ತು ಮೊನ್ನೆ ಅಲ್ಲ, ಹದಿನಾಲ್ಕಕ್ಕೆ.
ಕಾಲೇಜು ಇವರು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.